ಎಲ್ಲ ಸಮಸ್ತ ಕನ್ನಡಿಗರಿಗೆ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ನೀವು ಸಿ ಏನಾದರೂ ಟ್ರೈನ್ ಸೀಟ್ ಬುಕ್ ಮಾಡ್ಕೊಳಕತ್ತಿದ್ರಿ ಅಂದ್ರೆ ನಿಮಗೆ I R C T C user I D compulsory ಬೇಕಾಗ್ತೈತಿ. ಆ I R C T C user I D ನೀವು ಯಾವುದೋ ಥರ್ಡ್ ಪಾರ್ಟಿ ಆ್ಯಪ್ನಲ್ಲಿ ಅಮೆಜಾನ್ನ ಅಥವಾ ಪೇ ಟಿ ಎಮ್, ಇಕ್ಸಿಗೋ ಯಾವುದೇ ಥರ್ಡ್ ಪಾರ್ಟಿ ಆ್ಯಪ್ನಲ್ಲಿ ಬುಕ್ ಮಾಡ್ಕೊಂಡ್ರು I R C T C user I D compulsory ಆಗಿ ಬೇಕಾಗ್ತೈತಿ. ಇವತ್ತಿನ ಈ ವಿಡಿಯೋದಾಗ I R C T C user I ಡಿಯನ್ನು ಯಾವ ರೀತಿ Create ಮಾಡ್ಕೋಬೇಕಂತ ಹೇಳಿ ತಿಳ್ಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಕೊನೆವರೆಗೂ ನೋಡ್ರಿ, ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಹಾಂ, ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ಗೆ ಹೋಗಿ ಮೇಲೆ ಇಲ್ಲಿ ಕೆಳಗಡೆ ಸರ್ಚ್ ಬಾಕ್ಸ್ ಅಂತ ಇರ್ತದೆ. ಸರ್ಚ್ ಬಾಕ್ಸ್ ಒಳಗೆ I R C T C ಅಂತ ಸರ್ಚ್ ಕೊಡ್ರಿ. ಇಲ್ಲಿ ಬರ್ತದೆ ನೋಡ್ರಿ, I R C T C rail connect ಅಂಥೇಳಿ. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋರಿ. ಈಗ ನನ್ನ ಮೊಬೈಲ್ದಾಗ ಆಲ್ರೆಡಿ ಇನ್ಸ್ಟಾಲ್ ಐತಿ, ಅದಕ್ಕಾಗಿ ನಾನು ಓಪನ್ ಅಂತ ಕೊಡ್ತಾನು. ಓಪನ್ ಆದ ತಕ್ಷಣ ಈ ರೀತಿ ಹೋಮ್ ಪೇಜ್ ಓಪನ್ ಆಗ್ತದೆ, ತೋರಿಸ್ತದೆ. ಇಲ್ಲಿ ಕೆಳಗಡೆ ಅಕೌಂಟ್ ಅಂತ ಕ್ಲಿಕ್ ಮಾಡಿರಿ. ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ದು ಆಲ್ರೆಡಿ ಇತ್ತಂದ್ರೆ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೋದು. ನಾವು ಹೊಸದಾಗಿ I D ಯಾವ ರೀತಿ Create ಮಾಡ್ಕೋಬೇಕಂತ ತೋರಿಸ್ತಾ ಇದೇನೆ ರೀ. ಅದ್ರ ಸಲುವಾಗಿ ಇಲ್ಲಿ ರೆಡ್ ಅಕ್ಷರಲ್ಲಿ ರಿಜಿಸ್ಟರ್ ಯೂಸರ್ ಅಂತ ಕಾಣತೈತ್ರಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಅದು ವೆಬ್ಸೈಟ್ಗೆ ಹೋಗ್ತದೆ. ವೆಬ್ಸೈಟ್ಗೆ ಹೋದ ತಕ್ಷಣ ಒಂದು ಹೋಮ್ ಪೇಜ್ ಓಪನ್ ಆಕೈತಿ. ಹೋಮ್ ಪೇಜ್ ಓಪನ್ ಆದ ತಕ್ಷಣ create your I R C T C account ಅಂತ ಬೀಳ್ತೈತೆ ರೀ. ಕೆಳಗೆ ಬಿದ್ದ ತಕ್ಷಣ ಇಲ್ಲಿ ಯೂಸರ್ ನೇಮ್ ಕೊಡ್ರಿ. ಯೂಸರ್ ನೇಮ್ ಏನಂತ ಕೊಟ್ರಿ ಅಂದ್ರೆ ನಿಮ್ಮ ಹೆಸರು ಕೊಡ್ರಿ. ಈಗ ನಾ ಎಕ್ಸಾಂಪಲ್ ನನ್ನ ಹೆಸರು ಹಾಕ್ತೀನಿ. ಯಾವುದಾದ್ರೂ ಒಂದು ನಂಬರ್ ಕೊಡ್ರಿ, ಯಾಕಂದ್ರೆ Praveen A G ನಿಮ್ದು ಯೂಸರ್ ನೇಮ್ ಏನು ಕೊಡ್ತಿರಲ್ಲ ಅದು ಭಾಳ ಜನರದ್ದು ಆಲ್ರೆಡಿ ಇರ್ತದೆ, ಅದ್ರ ಸಂಬಂಧ ಒಂದು ನಂಬರ್ ಕೊಡ್ರಿ. ನಾನು ಯೂಸರ್ ನೇಮ್ ಇದನ್ನು ಕೊಟ್ಟಿದ್ದೀನಿ. ಕೆಳಗಡೆ ಫುಲ್ ನೇಮ್ ಕೊಡ್ರಿ. ಅದಾದ ತಕ್ಷಣ ಪಾಸ್ವರ್ಡ್, ನಿಮ್ಗೆ ಯಾವ ಪಾಸ್ವರ್ಡ್ ಬೇಕಲ್ಲ ಆ ಪಾಸ್ವರ್ಡ್ ಹಾಕೋರಿ. ಪಾಸ್ವರ್ಡು ಆಮೇಲೆ ಇಮೇಲ್ ಅಡ್ರೆಸ್ ಕೊಡ್ರಿ. ಕೆಳಗಡೆ ನಿಮ್ಮ mobile number India nine one ಇರ್ತೈತಿ, ಅದನ್ನೇನು ಕ್ಲಿಕ್ ಮಾಡಿಬಿಡ್ರಿ. ಕೆಳಗಡೆ ಮೊಬೈಲ್ ನಂಬರ್ ಕೊಡ್ರಿ. ಮೊಬೈಲ್ ನಂಬರ್ ಕೊಟ್ಟ ತಕ್ಷಣ ಕೆಳಗಡೆ ಇಲ್ಲಿ ಕ್ಯಾಪ್ಚಾ ಎಂಟ್ರಿ ಮಾಡಿರಿ. ಕ್ಯಾಪ್ಚಾ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಡ್ರಿ. ಇಲ್ಲಿ ನಿಮ್ಮ ಡೀಟೇಲ್ಸ್ ಕನ್ಫರ್ಮೇಷನ್ ತೋರಿಸ್ತದೆ. ನಿಮ್ಮ ಇಮೇಲ್ ಅಡ್ರೆಸ್ ಆಮೇಲೆ ನಿಮ್ಮ ಮೊಬೈಲ್ ನಂಬರ ಎಲ್ಲ ಕರೆಕ್ಟ್ ಇತ್ತಂದ್ರೆ ಓಕೆ ಕೊಡ್ರಿ. ತಕ್ಷಣ ಈ ರೀತಿ ಮ್ಯಾಗೆಲ್ಲ ಡೀಟೇಲ್ಸ್ ಇರ್ತದೆ. ಕೆಳಗಡೆ ಬಂದ ತಕ್ಷಣ ಈ ರೀತಿ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗ್ತದೆ.
ಈ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಆಮೇಲೆ ಜಿಮೇಲ್ ಅಡ್ರೆಸ್ಗೆ ಒಂದು ಒ ಟಿ ಪಿ ಬರ್ತದೆ, ಆ ಒ ಟಿ ಪಿನ ಇಲ್ಲಿ ಕೆಳಗಡೆ ಎಂಟ್ರಿ ಮಾಡಬೇಕು. ಈಗ ಒ ಟಿ ಪಿ ಎಂಟ್ರಿ ಮಾಡೀನಿ ರೀ. ಎಂಟ್ರಿ ಮಾಡಿದ ತಕ್ಷಣ ಕೆಳಗಡೆ ಬಂದ "Verify email and mobile with O T P" ಅಂತ ಕೊಡ್ರಿ. ಆಮೇಲೆ ಕನ್ "Welcome Praveen, your I R C T C user I D has been created successfully. Please click continue to complete your profile and your I R C T C e ticketing service" ಅಂತ ಬೀಳ್ತದೆ. ಕಂಟಿನ್ಯೂ ಅಂತ ಕೊಡ್ರಿ. ಕಂಟಿನ್ಯೂ ಕೊಟ್ಟ ತಕ್ಷಣ ಕೆಳಗಡೆ ಮೇಲ ಫಿಮೇಲ ಕೇಳ್ತದೆ. ನೀವು ಮೇಲ ಫಿಮೇಲ ನೀವು ಯಾವುದಾದ್ರೂ ಅದನ್ನು ಕೊಡ್ರಿ. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕ್ರಿ. ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟ ತಕ್ಷಣ ಅಡ್ರೆಸ್ ಕೇಳ್ತದೆ, ಅಡ್ರೆಸ್ ಕೊಡ್ರಿ. ಆಮೇಲೆ ಪೋಸ್ಟ್ ಆಫೀಸ, ನಿಮ್ಮ ಪಿನ್ ಕೋಡ್ ಹಾಕಿದ ತಕ್ಷಣ ಡಿಸ್ಟಿಕ್ ಆಟೋಮೆಟಿಕ್ ತೊಗೋತೈತಿ, ಕರ್ನಾಟಕ ತೊಗೋತೈತಿ ರೀ. ಆಮೇಲೆ ತೆಳಗ ನಿಮ್ಮ ಪೋಸ್ಟ್ ಆಫೀಸ್ ತೊಗೋರಿ. ಪೋಸ್ಟ್ ಆಫೀಸ್ ತೊಗೊಂಡು "Please confirm me about I R C T C co branded credit card through phone, email, S M S" ಈ ರೀತಿ ಅಂತ ಬೀಳ್ತೈತಿ. ಅದು ರೈಟ್ ಮಾರ್ಕ್ ಆಲ್ರೆಡಿ ಆಗಿರ್ತೈತಿ. ರೈಟ್ ಮಾರ್ಕ್ ಕ್ಲಿಕ್ ಮಾಡಿರಿ. ಆಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮೇಲೆ ರೈಟ್ ಮಾರ್ಕ್ ಕ್ಲಿಕ್ ಮಾಡಿರಿ. ಸಬ್ಮಿಟ್ ಅಂತ ಕೊಡ್ರಿ. "Congratulation, your user profile is complete now. Click OK to use I R C T e ticketing service and book rail tickets online" ಅಂಥೇಳಿ ಬೀಳ್ತೈತಿ. ಓಕೆ ಕೊಡ್ರಿ. ಇಲ್ಲಿಗೆ ನಿಮ್ದು ಯೂಸರ್ I D create ಆಯಿತು. ಈಗ ಮತ್ತೆ ಪುನಃ ಆ್ಯಪಿಗೆ ಬರ್ರಿ. ಆ್ಯಪಿಗೆ ಬಂದ ತಕ್ಷಣ ಈ ರೀತಿ ಹೋಮ್ ಪೇಜ್ ಓಪನ್ ಆಕೈತೆ. ಇಲ್ಲಿ ನೀವೇನು ಮಾಡ್ರಪ್ಪ ಅಂದ್ರೆ ಮತ್ತು ಮ್ಯಾಗ ಲಾಗಿನ್ ಮ್ಯಾಗ ಕ್ಲಿಕ್ ಮಾಡಿರಿ. ಲಾಗಿನ್ ಮ್ಯಾಗ ಕ್ಲಿಕ್ ಮಾಡಿ ಇಲ್ಲಿ ಯೂಸರ್ ನೇಮ್ ಹಾಕ್ರಿ. ಈ ರೀತಿ ಯೂಸರ್ ನೇಮ್ ಹಾಕಿ ಕೆಳಗಡೆ ಪಾಸ್ವರ್ಡ್ ಹಾಕ್ರಿ. ಆಮೇಲೆ ಕ್ಯಾಪ್ಚಾ ಎಂಟ್ರಿ ಮಾಡಿರಿ. ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಡ್ರಿ. ನಿಮ್ಮ ಅಕೌಂಟ ಲಾಗಿನ್ ಆಗ್ತದೆ. ಮತ್ತು ಪಿನ್ ಎಂಟ್ರಿ ಮಾಡಬೇಕು. ಯಾಕಂದರೆ ಆ್ಯಪ್ ಲಾಗಿನ್ ಆಗುವಾಗ ಪಾಸ್ವರ್ಡ್ ಅಲ್ಲದೆ ನೀವು ಪಿನ್ ಎಂಟ್ರಿ ಮಾಡಿ ಲಾಗಿನ್ ಆಗ್ಬೋದು. ಅದಕ್ಕೆ ಹೊಸದಾಗಿ ಪಿನ್ Create ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ಹೇಳ್ತೈತೆ ಸ್ಟಾರ್ಟಿಂಗ, ನೀವು ಪಿನ್ನನ್ನು ಎಂಟ್ರಿ ಮಾಡಿರಿ. ನಾನೊಂದು ಪಿನ್ನ ಎಕ್ಸಾಂಪಲ್ ಎಂಟ್ರಿ ಮಾಡ್ತೀನಿ. ಎಂಟ್ರಿ ಮಾಡಿ ನೀವು ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಕೂಡ ಕೊಡ್ಬೋದು. ನಿಮ್ಮ ಫೇಸ್ ಲಾಕ್ ಮ್ಯಾಗ ಆ್ಯಪ್ ಆಟೋಮೆಟಿಕ್ ಲಾಗಿನ್ ಆಕತಿ, ಅಥವಾ ನಿಮ್ಮ ತಂಬ್ ಇತ್ತಂದ್ರೆ ನಿಮ್ಮ ಮೊಬೈಲ್ದಾಗ ತಂಬ್ ಕೊಟ್ಟ ತಕ್ಷಣ ಆ್ಯಪ್ ಲಾಗಿನ್ ಆಗ್ತೈತಿ. ಅದನ್ನು ನೀವು ಇಲ್ಲಿ ಆನ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಇದು ಇಷ್ಟು ಆನ್ ಮಾಡ್ಕೊಳ್ಳೋದು. ಆಮೇಲೆ ನಿಮ್ಮ ತಂಬ್ ಕೊಡೋದು ಅಥವಾ ನಿಮ್ಮ ಫೇಸ್ ಐಡಿ ಇತ್ತಂದ್ರೆ ಫೇಸ್ ಕೊಡೋದು. ಅದು ರಿಮೈಂಡರ್ ಪಿನ್ ಅಂತ ಹೇಳಿ ಕೊಡ್ತೈತಿ. ಕ್ಲಿಕ್ ಮಾಡಿ ನೀವು ಲಾಗಿನ್ ಆಗ್ಬೋದು. ಇಷ್ಟಾಯಿತು. ಈಗ ನಿಮ್ಮ ಅಕೌಂಟ ಲಾಗಿನ್ ಆಯಿತು. ಇಲ್ಲಿ ನಿಮ್ಗೆ ನಿಮ್ಮ ಅಕೌಂಟ್ದಾಗ ನಿಮ್ಮ ಹೆಸರು ಮತ್ತು ನಿಮ್ಮ ಇಮೇಲ್ ಅಡ್ರೆಸ್ ಎಲ್ಲ ತೋರಿಸ್ತೈತಿ. ಇಷ್ಟಾಗಿತ್ತು ಇವ I R C T C user I D ಯಾವ ರೀತಿ Create ಮಾಡ್ಕೊಳ್ಳೋದು ಅಂತೇಳಿ. ನಾ ಇವ ಮುಂದಿನ ವಿಡಿಯೋದೊಳಗೆ ಟ್ರೈನ್ ಟಿಕೆಟ್ ಯಾವ ರೀತಿ ಬುಕ್ ಮಾಡೋದು ಅಂತ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಈ ಇನ್ಫಾರ್ಮೇಷನ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ತಿಳಿಸೋರಿದ್ರಿ ಅಂದ್ರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.